ಸ್ವಚ್ಛ ಹಾಲಿಗೆ ಪ್ರೋತ್ಸಾಹ, ಕಲಬೆರಕೆ ಹಾಲಿಗೆ ತಿರಸ್ಕಾರ. ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಚಪ್ಪರದಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಸಂಘದ ಆಡಳಿತಾಧಿಕಾರಿ ಗಿರೀಶ್ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದ್ದು, ರೈತರು ಕೃಷಿ ಚಟುವಟಿಕೆಯೊಂದಿಗೆ ಹೈನುಗಾರಿಕೆಯನ್ನ ಉಪಕಸುಬಾಗಿ ಸ್ವೀಕರಿಸಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅಂತ ಡಾಕ್ಟರ್ ಸತೀಶ್ ಸಹಾಯಕ ವ್ಯವಸ್ಥಾಪಕರು ತಿಳಿಸಿದರು. ರೈತರು ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಮಾಡೋದ್ರಿಂದ ಅಧಿಕ ಲಾಭ ಪಡೆಯೋದ್ರ ಜೊತೆಗೆ ಸಂಘವನ್ನ ಅಭಿವೃದ್ಧಿ ಹಂತಕ್ಕೆ ತರಬಹುದು, ಹೆಚ್ಚು ಲಾಭಾಂಶವನ್ನು ಗಳಿಸಬಹುದು. ಕಲಬೆರಕೆ ಹಾಲಿನಿಂದ ಸಂಘದ ಒಕ್ಕೂಟಕ್ಕೂ ನಷ್ಟ ಉಂಟಾಗುವ ಸಾಧ್ಯತೆ ಇರುತ್ತದೆ. ಹೈನುಗಾರಿಕೆಯಲ್ಲಿ ತೊಡಗುವ ರೈತರಿಗೆ ವಿವಿಧ ವಿಮಾ ಸೌಲಭ್ಯಗಳು, ರೈತ ಕಲ್ಯಾಣ ಯೋಜನೆ, ರಾಸುಗಳಿಗೆ ವಿಮಾ ಸೌಲಭ್ಯ ಹಾಗೂ ರಾಸುಗಳಿಗೆ ಕಾಲುಬಾಯಿ ಜ್ವರದ ಲಸಿಕೆಯನ್ನ ನಿಗದಿತ ಸಮಯಕ್ಕೆ ನೀಡೋದಾಗಿ, ಜಂತುಹುಳುವಿನ ಮಾತ್ರೆಗಳು, ಇನ್ನಿತರ ಆರ್ಥಿಕ ಸಹಾಯ ಸೇರಿದಂತೆ ಬಗೆ ಬಗೆಯ ರಾಸುಗಳ ಹೆಸರಲ್ಲಿ ಆಯಾ ತಳಿಗೆ ಸಂಬಂಧಿಸಿದಂತೆ ಒಣ ಹಸಿ ಮೇವು ಎರಡನ್ನ ನೀಡೋದರ ಜೊತೆಗೆ ನಮ್ಮ ಸಂಘದಲ್ಲಿ ಸಿಗುವ ಖನಿಜಾಂಶದ ಮೇವನ್ನು ಸಹ ನೀಡಬೇಕು. ಇನ್ನು ಖನಿಜಾಂಶ ನೀಡುವ ಪ್ರಾರಂಭದಲ್ಲಿ ರಾಸುಗಳ ಆರೋಗ್ಯ ಏರುಪೇರಾಗಿದ್ದಲ್ಲಿ ಭಯ ಪಡದೆ ಖನಿಜಾಂಶದ ಮೇವನ್ನ ಮುಂದುವರಿಸೋದ್ರಿಂದ ಒಂದು ನಿಗದಿತ ಹಂತಕ್ಕೆ ಬರ್ತದೆ. ಆ ನಿಟ್ಟಿನಲ್ಲಿ ಹಸುವಿನ ಪೌಷ್ಟಿಕತೆ ಹೆಚ್ಚುತ್ತದೆ, ಹಾಲಿನಲ್ಲಿ ಪೌಷ್ಟಿಕಾಂಶವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಸಮಯಕ್ಕೆ ತಕ್ಕಂತೆ ಲಸಿಕೆ, ಜಂತುಹುಳುವಿನ ಮಾತ್ರೆಗಳು, ಹಾಲು ಒಕ್ಕೂಟದಿಂದ ಸಿಗುವ ಎಲ್ಲ ಪದಾರ್ಥಗಳನ್ನು ಉಪಯೋಗಿಸಿಕೊಳ್ಳಿ. ಎಚ್ ಎಫ್ ತಳಿಯ ರಾಸುಗಳನ್ನು ಅಧಿಕ ಉಷ್ಣಾಂಶದಲ್ಲಿ ಬೆಳೆಸದೆ ಆದಷ್ಟು ತಂಪಾದ ವಾತಾವರಣದಲ್ಲಿ ತಂಗಿಸೋದು ಒಳ್ಳೆಯದು ಅಂದರು. ಅಧಿಕ ಹಾಲು ಸರಬರಾಜು ಮಾಡಿದ ಸದಸ್ಯರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ನಂದೀಶ್, ಸಂಘದ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಭಾಗವಹಿಸಿದ್ರು. Prakash C J, Newsee five, Periyapatna. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸಿ ಫೈವ್.
ನೀವು ಕಡ್ಡಾಯವಾಗಿ ಬರ್ಫೀಡ್ ಕೊಡ್ಬೇಕು. ಬರ್ಫೀಡ್ ಜೊತೆ ಖನಿಜ ಖನಿಜ ಮಿಶ್ರಣ ಕೊಡ್ತೀವಲ್ಲ, ಈ ಖನಿಜ ಮಿಶ್ರಣದಲ್ಲೂ ಕೂಡ ಮೂರ್ನಾಲ್ಕು ಟೈಪ್ ಇದೆ. ಗೋದಾ ಶಕ್ತಿ ಕೊಡ್ತೀವಿ, ನ್ಯೂಟ್ರಿಶಾ ಕೊಡ್ತೀವಿ, ಅದಕ್ಕಿಂತ ಚೆನ್ನಾಗಿ ಸಮೃದ್ಧಿ ಕೊಡ್ತೀವಿ. ನೀವೇನ್ ಮಾಡಬೇಕು, ಕಡ್ಡಾಯವಾಗಿ ಒಂದು ಆಗ್ತಾ ಒಂದು ಎರಡು ಮೂರು ದಿನ ತಿನ್ನೋದಿಲ್ಲ, ಒಂದು ವಾರ ತಿನ್ನೋದಿಲ್ಲ, ಬೇದಿ ಮಾಡ್ಕೊತವೆ, ಹಾಲು ಕಡಿಮೆ ಆಗ್ತದೆ. ಹಾಲು ಕಡಿಮೆ ನಾನು ಕಳ ತುಂಬಾ ಜನ ಹಾಲು ಕಡಿಮೆ ಆಗ್ತದೆ. ಅದು ಅಭ್ಯಾಸ ಆಗೋವರೆಗೂ ಮಾತ್ರ. ಏನೇ ಖನಿಜ ಮಿಶ್ರಣ ಹಾಕ್ತಾ ಸ್ಮೆಲ್ ವೆನಿಲಾ ಫ್ಲೇವರ್ ಇರೋದ್ರಿಂದ ಸ್ಮೆಲ್ ಬೇರೆ ತರ ಇರ್ತದೆ. ಆವಾಗ ಅದನ್ನ ಫೀಡ್ನ ತಿನ್ನೋದಿಲ್ಲ. ಬರ್ಫೀಡ್ ಜೊತೆಗೆ ನೀವೇನ್ ಮಾಡ್ಬೇಕು, ಖನಿಜ ಮಿಶ್ರಣ ಕೊಡ್ಬೇಕು. ಖನಿಜ ಮಿಶ್ರಣ ಸಮೃದ್ಧಿ ಅಂತ ಸಮೃದ್ಧಿ ಅಂತ ಹೊಸ ಬಂದಿದೆ ಈಗ, ನೀವು ಕೇಳಿದ್ರೆ ತರ್ಸ್ಕೊಡ್ತಾರೆ. ಪ್ರತಿ ಬೆಳಗ್ಗೆ ಐವತ್ತು ಗ್ರಾಮ್, ಸಂಜೆ ಐವತ್ತು ಗ್ರಾಮ್ ಬರ್ಫೀಡ್ ಜೊತೆ ಸಮೃದ್ಧಿ ಮಿಕ್ಸ್ ಮಾಡಿ ಕಂಟಿನ್ಯೂಸ್ ಕೊಟ್ರೆ ಖಂಡಿತವಾಗ್ಲೂ ಫ್ಯಾಟ್ ಮೂರು ಐದು ಮಿನಿಮಮ್ ಬಂದೇ ಬರ್ತವೆ. ಮೂರು ಐದು ಜಾಸ್ತಿ ಬರೋದಿಲ್ಲ, ಮೂರು ಮೂರಿಂದ ಮೂರು ಐದು ಕಡ್ಡಾಯವಾಗಿ ಬಂದೇ ಬರ್ತವೆ. ಆಮೇಲೆ ಏನಂತ ಹೇಳಿದ್ರೆ ಸ್ವಲ್ಪ ಹಸುಗಳು ಕೆಚ್ಚ ಹಸುಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನೀವು ಬಿಸಿಲಲ್ಲಿ ಸ್ವಲ್ಪ ನೆರಳಿದಂಗೆ ಮಾಡಬೇಕು. ಇಲ್ಲ ಫ್ಯಾನ್ ಅಂತೂ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಏನೋ ಗೋಣಿಚಿ ನೆನ್ಸ್ಬಿಟ್ಟು ಮೈ ಮೇಲೆ ಹಾಕೋದು, ಸ್ವಲ್ಪ ನೆರಳು ಕಟ್ಟಾಗ ಈ ತರ ಮಾಡಿ ಜಾಸ್ತಿ ಬಿಸಿಲಿಗೆ ಬಿಡಬೇಡಿ. ಸ್ವಲ್ಪ ಮ್ಯಾನೇಜ್ಮೆಂಟ್ ಅಲ್ಲಿ ನೀವು ಸರಿಯಾಗಿ ಮಾಡಿದ್ರೆ ಖಂಡಿತವಾಗೂ ಫ್ಯಾಟ್ ಎಸಿನಪ್ಪು ಮಿನಿಮಮ್ ಮೂರು ಐದು ಅಂತೂ ಬಂದು ಮೂರು ಐದಕ್ಕಿಂತ ಜಾಸ್ತಿ ಯಾವ ಕಾರಣಕ್ಕೂ ಬರೋದಿಲ್ಲ, ಮೂರು ಐದು ಬರ್ತದೆ. ಅದಕ್ಕೆ ಮೇನ್ ಅಂದ್ರೆ ಬರ್ಫೀಡ್ ಕೊಡಬೇಕು. ಬರ್ಫೀಡ್ ಜೊತೆ ಖನಿಜ ಮಿಶ್ರಣ ಕಡ್ಡಾಯವಾಗಿ ನ್ಯೂಟ್ರಿಸ್ ಹಾಕ್ಬೇಕು. ಸಮೃದ್ಧಿ ತುಂಬಾ ಚೆನ್ನಾಗಿ ಬಂದಿದೆ. ಅದನ್ನ ನಿಮ್ ಸಂಘದಲ್ಲಿ ಲಾಭ ಇರೋದನ್ನ ಫ್ರೀಯಾಗಿ ಕೊಡೋದು, ಅದನ್ನ ಫ್ರೀಯಾಗಿ ಕೊಡ್ತಾರೆ. ಅದನ್ನ ನೀವು ಇಸ್ಕೊಂಡು ಹೋಗ್ಬಿಟ್ಟು ಕಡ್ಡಾಯವಾಗಿ ರೆಗ್ಯುಲರ್ ಸಮೃದ್ಧಿ ಯೂಸ್ ಮಾಡಿ.